ಊಟ ಕಾಫಿ ತಿಂಡಿ ಕೊಟ್ಟು ಚೆನ್ನಾಗಿ ಟ್ರೀಟ್ ಮಾಡಿದಾರೆ ಅಂತ ಹೇಳಿದ್ರೆ ಅದು ತಪ್ಪಾ?
ಅಂದ್ರೆ ಮೊಬೈಲ್ ಹ್ಮ್ ಹ್ಮ್
ಒಂದು ಹೊತ್ತು ಅನ್ನಕ್ಕೆ ಕಷ್ಟ ಪಡೋರಿದ್ದಾರೆ, ಅಂತದ್ರಲ್ಲಿ ನನ್ಗೇನು ಇಲ್ಲದಿದ್ರು ಅವರೊಂದು ಊಟ ಕೊಟ್ಟಿದ್ದಾರೆ. ನನ್ಗೆ ಶುಗರ್ ಲೋ ಶುಗರ್ ಆದವಾಗ ನನ್ಗೆ ಚಾಕ್ಲೇಟ್ ತಂದು ಕೊಟ್ಟಿದ್ದಾರೆ.
ಚಾಕ್ಲೇಟ್ ಕೊಟ್ಟಿದ್ದಾರೆ.
ಅದ್ರಲ್ಲಿ ಏನಿದೆ? ನನ್ಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅವ್ರ ತಾನೇ ನಾಳೆ ಹೊಣೆಗಾರ, ಅವ್ರ ಮೈ ಮೇಲೆ ಬರುತ್ತೆ, ಅವ್ರ ತಲೆ ಮೇಲೆ ಬರುತ್ತೆ ಅನ್ನೋದೊಂದು ಉದ್ದೇಶ ಇರುತ್ತಲ್ವಾ?
ಅದಾಗ ಅಂದ್ರೆ ಅಥವಾ ನೀವೇನಂತ ಅಲಿಗೇಷನ್ ಮಾಡಿದ್ರು ಅವಾಗ ನಿಮ್ಮ ಬೆನ್ನಿಗೆ ಯಾರಾದ್ರೂ ನಿಂತ್ರ ಅಥವಾ ಯಾರು ನಿಲ್ಲಕ್ ಪ್ರಯತ್ನ ಮಾಡ್ಲಿಲ್ವಾ?
ನಾನು ಎಸ್ ಐ ಟಿ ಒಳಗಡೆ ಹೋದವಾಗ ಯಾರೂ ಇಲ್ಲ ನನ್ನ ಜೊತೆ,
ಹ್ಮ್ ಹ್ಮ್ ಹ್ಮ್
ನಾನು ಒಬ್ಬಳೇ ಹ್ಯಾಂಡ್ಲ್ ಮಾಡ್ಕೊಂಡು ಬಂದಿದ್ದೀನಿ. ಹೊರಗಡೆ ಬಂದ ಮೇಲೇನೂ ಯಾರು ಏನು ಮಾತಾಡ್ಲಿಲ್ಲ, ಯಾರು ಬರಲ್ಲ, ಯಾರು ಬರಲ್ಲ. ನಾನು ಯಾರ ಹಂಗಲ್ಲಿ ನಾನು ಬದುಕಲಿಲ್ಲ, ನಾನು ಯಾರ ಹಂಗಲ್ಲೂ ನಾನು ಬದುಕಲಿಲ್ಲ.
ನಮಸ್ಕಾರ, ನಾನು ಮಿಸ್ಟರ್ ಮಧು ಮಾತಾಡ್ತಿರೋದು. ಆ, ನೀವೇನು ಆ, ಧರ್ಮಸ್ಥಳ ಕೇಸು ದಿನಕ್ಕೊಂದು ಪ್ರ ಟ್ವಿಸ್ಟ್ನ ಪಡಿತಾ ಇದೆ. ಇದರಲ್ಲಿ ಎಂಟ್ರಿ ಆಗಿದ್ದು ಆ, ಸುಜಾತಾ ಭಟ್ ಅವರು. ಸೊ ಅವರು ಏನು ಎಂಟ್ರಿ ಆಗಿ ಅವ್ರಿಗೆ ಅನ್ಯಾಯ ಆಗಿದೆ ಅಂತ ಒಂದು ಕೆಲವೊಂದು ಅಲಿಗೇಷನ್ ಮಾಡಿದ್ರು. ಅದಾದ್ಮೇಲೆ ಆ, ಕೆಲವೊಂದಿಷ್ಟು ಯೂ ಟರ್ನ್ ಹೊಡೆದ್ರು. ಬಟ್ ಅದ್ ಅದಾದ್ಮೇಲೆ ಈಗ ಅವರು ಎಸ್ ಐ ಟಿ investigation ಆಯ್ತು. ಈಗ ಸದ್ಯದಲ್ಲಿ ಅವ್ರ ಬಗ್ಗೆ ಬ- ಕೇಳಿ ಬರ್ತಾ ಇರೋದೇನಪ್ಪ ಅಂತಂದ್ರೆ, ಎಸ್ ಐ ಟಿ investigation ಆದ್ಮೇಲೆ ಅವ್ರಿಗೆ S I T investigation officer ಅಲ್ಲಿ ಕೆಲವರು ಆ, ಅವ್ರಿಗೆ ಮೊಬೈಲ್ನ ಗಿಫ್ಟ್ ಆಗಿ ಕೊಟ್ರು, ಮತ್ತೆ ವಾಚ್ನ ಗಿಫ್ಟ್ ಆಗಿ ಕೊಟ್ರು, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ರಾಜಾತಿಥ್ಯ ಮಾಡಿದ್ರು ಅನ್ನೋ ಒಂದು ಅಲಿಗೇಷನ್ ಕೇಳಿ ಬರ್ತಾ ಇದೆ. ಆ, ಖುದ್ದು ನಮ್ ಜೊತೆ ಮೇಡಮ್ ಸುಜಾತ ಭಟ್ ಅವರೇ ನಮ್ ಜೊತೆ ಇದ್ದಾರೆ. ಸೊ ಅವ್ರನ್ನೇ ಕೇಳ್ಬಿಡೋಣ. ಯಾಕೆಂದ್ರೆ ಅಮ್ಮ ನಮಸ್ತೆ. ಆಕ್ಚುಲಿ ನಿಮ್ಗೆ ಗೊತ್ತಿರ್ಬೋದು ಈಗ ಏನೆಲ್ಲ ಆಗ್ತಾ ಇದೆ. ಯಾಕಂದ್ರೆ ಈಗ ನೋಡಿರ್ಬೋದು, ಈಗ ಜಸ್ಟ್ ನ್ಯೂಸ್ ಆಗ್ತಾ ಇದೆ ಏನಪ್ಪಾ ಅಂದ್ರೆ ಸುಜಾತಾ ಭಟ್ ಅವರಿಗೆ ಎಸ್ ಐ ಟಿ ಟೀಮ್ ಅಲ್ಲಿ ಒಂದಿಬ್ರು ಯಾರೋ ನಿಮ್ಗೆ ಮೊಬೈಲ್ ನ ಗಿಫ್ಟ್ ಆಗಿ ಕೊಟ್ರು, ಮತ್ತೆ ನಿಮ್ಗೆ ಆ, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಅಂತ ನೀವು ಕೆಲವೊಂದು ಯಾವ್ದೋ ಯೂಟ್ಯೂಬ್ ಅಲ್ಲಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ
ಹೌದು, ಚೆನ್ನಾಗಿ ಟ್ರೀಟ್ ಮಾಡಿದಾರೆ ಅಂತ ಹೇಳಿದ್ರಲ್ಲಿ ತಪ್ಪೇನಿದೆ? ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ, ನನ್ನ ವಯಸ್ಸಿಗೆ ಏನು ಇದು ಮಾಡ್ಬೇಕು ಟ್ರೀಟ್ ಮಾಡಿದ್ದಾರೆ, ಅದ್ರಲ್ಲಿ ತಪ್ಪೇನಿದೆ ಹೇಳೋದ್ರಲ್ಲಿ?
ಹ್ಮ್ ಹ್ಮ್ ಓಕೆ, ಅಂದ್ರೆ ಮೊಬೈಲ್
ಊಟ ಕಾಫಿ ತಿಂಡಿ ಕೊಟ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾ?
ಹ್ಮ್ ಹ್ಮ್
ಒಂದು ಹೊತ್ತು ಅನ್ನಕ್ಕೆ ಕಷ್ಟ ಪಡೋರಿದ್ದಾರೆ, ಅಂತದ್ರಲ್ಲಿ ನನ್ಗೇನು ಇಲ್ಲದಿದ್ರು ಅವರೊಂದು ಊಟ ಕೊಟ್ಟಿದ್ದಾರೆ. ನನ್ಗೆ ಶುಗರ್ ಲೋ ಶುಗರ್ ಆದವಾಗ ನನ್ಗೆ ಚಾಕ್ಲೇಟ್ ತಂದು ಕೊಟ್ಟಿದ್ದಾರೆ.
ಚಾಕ್ಲೇಟ್ ಕೊಟ್ಟಿದ್ದಾರೆ.
ಅದ್ರಲ್ಲಿ ಏನಿದೆ? ನನ್ಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅವ್ರ ತಾನೇ ನಾಳೆ ಹೊಣೆಗಾರರು, ಹಾ, ಅವ್ರ ಮೈ ಮೇಲೆ ಬರುತ್ತೆ, ಅವ್ರ ತಲೆ ಮೇಲೆ ಬರುತ್ತೆ ಅನ್ನೋದೊಂದು ಉದ್ದೇಶ ಇರುತ್ತಲ್ವಾ?
ಹ್ಮ್ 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 ಅದನ್ನ ಬೇರೆ ರೀತಿ ನೋಡಬಾರ್ದು ಅನ್ನೋ ತರ ನಿಮ್ಮ
ಹೌದು, ಅದನ್ನ ಬೇರೆ ರೀತಿ ನೋಡಬಾರ್ದು, ಯಾರೇ ಆಗಿರ್ಲಿ ಅದನ್ನ ಬೇರೆ ರೀತಿ ಯಾರು ನೋಡಬಾರ್ದು.
ಹ್ಮ್ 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 ಅಂದ್ರೆ ಮೊಬೈಲ್ ಕೊಟ್ಟಿರೋಂಥದ್ದು ನಿಜ.
ಹೌದು, ಮೊಬೈಲ್ ಕೊಟ್ಟಿದ್ದಾರೆ, ಕೊಡ್ಸಿದ್ದಾರೆ.
ಓಕೆ, ಅಂದ್ರೆ ಈ- ಅಂದ್ರೆ ಏನಕ್ಕೆ ಅಂದ್ರೆ ಏನಕ್ಕೆ ಕೊಟ್ಟರು ಮೊಬೈಲ್ ಕೊನೆಗೆ ನಿಮ್ಗೆ?
ನನ್ನ ಹತ್ರ ನನ್ ನಂದು ನಾನು ತುಂಬಾ ಕಷ್ಟಪಟ್ಟು ಒಂದು ಮೊಬೈಲ್ ತಗೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದು ಏಳೆಂಟು ವರ್ಷದಿಂದ ಆ ಮೊಬೈಲ್ ನನ್ನ ಹತ್ರನೇ ಇತ್ತು. ಆ ಮೊಬೈಲು ಅವ್ರ ಎಸ್ ಐ ಟಿ ಅವರು ಇನ್ವೆಸ್ಟಿಗೇಷನ್ ಅಂದ್ರೆ ಸೀಸ್ ಮಾಡಿದ್ರು.
ಇನ್ವೆಸ್ಟಿಗೇಷನ್ ತಗೊಂಡ್ರು, ಸೀಸ್ ಮಾಡಿದ್ರು. ಓಕೆ.
ನನ್ಗೆ ಮೊಬೈಲ್ ಇಲ್ಲ,
ಹ್ಮ್ ಹ್ಮ್ ಹ್ಮ್
ಏನ್ ಮಾಡ್ಬೇಕು ನಾನು?
ಮೊಬೈಲ್ ಇಲ್ಲದಿರುವಾಗ?
ಸೊ ಹಾಗಾಗಿ ನೀವು ಹೇಳ್ಕೊಂಡ್ರಿ ನನಗೆ ಮೊಬೈಲ್ ಇಲ್ಲ ಅಂತ.
ನಾನು ನನ್ಗೆ ಮೊಬೈಲ್ ಬೇಕು ಅಂತ ನಾನು ಹೇಳಿಕೊಂಡೆ, ತುಂಬಾ ಗೋಗರ್ಕೊಂಡೆ. ಇಲ್ಲ ಕೊಡಿ, ನನ್ ಅದ್ರಲ್ಲಿ ಏನಿದೆ ಅದನ್ನು ಇದು ಮಾಡಿ ಕೊಡಿ ಅಂತಾನು ಕೇಳಿದೆ.
ಹ್ಮ್ ಹ್ಮ್
ಇಲ್ಲ ಅದು ಸೀಸ್ ಮಾಡ್ಬೇಕು ಅಂತ ಹೇಳಿದ್ರು. ಸೀಸ್ ಮಾಡಿದ್ಮೇಲೆ ಎಷ್ಟು ಸಮಯ ಆಗುತ್ತೋ ಗೊತ್ತಿಲ್ಲ ಅಂತಾನು ಹೇಳಿದ್ರು. ಅದಾದ್ಮೇಲೆ ನನಗೆ ಮೊಬೈಲ್ ಬೇಕೇ ಬೇಕಲ್ವಾ,
ಹೌದು, ಒಂದು ಕಮ್ಯುನಿಕೇಶನ್ ಬೇಕು ಇವಾಗ, ಅದು ಒಂಥರ ಅವಿಭಾಜ್ಯ ಅಂಗ ತರ, ಅಂದ್ರೆ ಬೇಕೇ ಬೇಕು ನಿಮಗೆ.
ಬೇಕೇ ಬೇಕು. ನನ್ನ ಮನೆಯಲ್ಲಿ ಟಿವಿ ಇಲ್ಲ,
ಹ್ಮ್ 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 ಹ್ಮ್
ಏನೋ ನೋಡ್ಬೇಕು ಅಂದ್ರೆ ನಾನು ಮೊಬೈಲಲ್ಲೇ ನೋಡ್ಬೇಕು. ಅದ್ರಲ್ಲಿ ತಪ್ಪೇನಿದೆ?
ಸೊ ಅಂದ್ರೆ ಈಗ ಅದನ್ನ ಬೇರೆ ರೀತಿ ಮಾತಾಡ್ತಕ್ಕಂಥದ್ದು ತಪ್ಪು ಅಂತ.
ತಪ್ಪು.
ಅಮ್ಮ, ಈಗ ನೀವು ಈಗ ಏನೆಲ್ಲ ಆಯ್ತು ಈ ಪ್ರಕರಣದಲ್ಲಿ, ಆಕ್ಚುಲಿ ನೀವು ಕೆಲವೊಂದಿಷ್ಟು ಜನಗಳ ಮೇಲೆ ಆರೋಪ ಮಾಡಿದ್ರಿ, ಅದಾದ್ಮೇಲೆ ಇಲ್ಲ ಅದು ನನಗೆ ಅದು ಬೇಡ, ಅದ್ರ ಸವಾಸನೆ ಬೇಡ ಅಂತ ಒಂದು ಇದ್ ಮಾಡಿದ್ರಿ.
ಹೌದು,
ಸೊ ಇದನ್ನೆಲ್ಲ ನೋಡಿದಾಗ ಓ ಸುಜ- ಸುಜಾತ ಭಟ್ ಅವರಿಗೆ ಎಲ್ಲೋ ಒಂದ್ ಕಡೆ ಯಾರೋ ಪ್ರೆಷರ್ ಹಾಕಿದ್ದಾರೆ ಅಥವಾ ಅಮೌಂಟ್ ಕೊಟ್ಟು ಅವ್ರನ್ನ ಕನ್ವರ್ಟ್ ಮಾಡಿದ್ದಾರೆ, ಈ ತರದೆಲ್ಲ ಆರೋಪಗಳು ಕೇಳ್ಬ ಹ್ಮ್
ನಂಗೆ ಯಾರು ಪ್ರೆಷರ್ ಹಾಕ್ಲೂ ಇಲ್ಲ, ನಂಗೆ ಯಾರೇ ಅಮೌಂಟ್ ಕೊಟ್ಟೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಇವಾಗ್ಲೂ ಬೇಕಾಗಿರೋ ನನ್ನ ಹತ್ರ ಇರೋದು ಒಂದೇ ಒಂದು ಅಕೌಂಟ್, ಜನ ಬ್ಯಾಂಕು. ಆ ಜನ ಬ್ಯಾಂಕಲ್ಲಿ ಬರೀ ಐದು ಸಾವಿರ ರೂಪಾಯಿ ಇದೆ,
ಹ್ಮ್ ಹ್ಮ್
ಆಯ್ತಾ?
ಸೊ ಅವಾಗ ಹೇಗಿದ್ರಿ, ಈಗಲೂ ಹಾಗೆ ಇದ್ದೀರಾ?
ಅವಾಗ ಹೇಗಿದ್ದೆ, ಇವಾಗ್ಲೂ ಹಾಗೆ ಇದ್ದೀನಿ. ಯಾಕೆ ಯಾರ್ ಯಾಕೆ ದುಡ್ಡು, ಯಾಕೆ ನಾನು ದುಡ್ಡು ಇದು ಮಾಡ್ಕೊಳ್ಳಿ?
ಮತ್ತೆ ನೀವು
ಅವ್ರು ಯಾರು ನನ್ಗೆ ದುಡ್ಡು ಕೊಡಕ್ಕೆ?
ಅಂದ್ರೆ ನೀವು ಮೊದ್ಲಿದ್ದಂತ ನೀವೇನ್ ಅಲಿಗೇಷನ್ ಮಾಡ್ತಾ ಇದ್ರಿ, ಆ ಅಲಿಗೇಷನ್ ಇಂದ ಹಿಂದೆ ಬಂದಿರೋದು ಯಾಕೆ?
ಬೇಡ ನನ್ಗೆ, ನನಗೆ ಬೇಡ, ಇದೆಲ್ಲ ಬೇಡ. ಇದರಿಂದ ಆ ಮಾಧ್ಯಮದವರು ತಲೆ ತಿಂದು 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 ದಿನಾ ಬೆಳಿಗ್ಗೆ ಆದ್ರೆ ಮಾಧ್ಯಮದವರು ಮನೆ ಹತ್ರ ಬರೋದು, ದಿನಾ ಬೆಳಿಗ್ಗೆ ಆದ್ರೆ ಒಂದಲ್ಲ ಒಂದು ಹೇಳೋದು. ಈ ಕಡೆಯಲ್ಲಿ ಯಾವ್ದೋ ಒಂದು ನ್ಯೂಸ್ ಚಾನೆಲ್ ಅಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಹ್ಮ್ ಎಸ್ I T ಅಲ್ಲಿ ಇನ್ವೆಸ್ಟಿಗೇಟ್ ನಡೀತಾ ಇದೆ, ಅಲ್ಲೇ ನೋಡ್ತಾ ಇದೀವಿ ನೋಡಿ ಸರ್, ಸುಜಾತ ಭಟ್ ಬಂಧನ ಅಂತ ಬರ್ತಾ ಇದೆ ನೋಡಿ ಅಂತೇಳಿ ಹೇಳಿದೆ.
ಹ್ಮ್ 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 ಅಂದ್ರೆ ಅರೆಸ್ಟ್ ಮಾಡ್ಬಿಟ್ಟಿದ್ದಾರೆ ಅಂತದು.
ಹಾ, ಯಾಕೆ ಸುಳ್ಳು ಹೇಳ್ಬೇಕು?
ಅಂದ್ರೆ ನೀವು ಸತ್ಯ ಹೇಳಕ್ ಪ್ರಯತ್ನ ಪಟ್ರುನು ಎಲ್ಲೋ ಒಂದ್ ಕಡೆ ಮಾಧ್ಯಮದವ್ರು ನಿಮ್ಗೆ ಸಿಕ್ಕಾಪಟ್ಟೆ ಪ್ರೆಷರ್ ಹಾಕಿದ್ರು, ಅದನ್ನ ಬೇರೆ ಕಡೆ ತಿರುಗಿಸಕ್ ಪ್ರಯತ್ನ ಮಾಡಿದ್ರು ಅಂತನಾ?
ಡೈವರ್ಟ್ ಮಾಡಿ ತುಂಬಾ ನನಗೆ ಫೋರ್ಸೇಬಲ್, ತುಂಬಾ ನನಗೆ ಇದು ಮಾಡಿದ್ದಾರೆ.
ಹ್ಮ್
ಹಾಗಾಗಿ ನಾನು ಯಾವುದು ಬೇಡ, ಈ ಚಿತ್ರ ಹಿಂಸೆ, ಮಾನಸಿಕ ಹಿಂಸೆ, ಈ ಚಿತ್ರ ಹಿಂಸೆ ನನಗೆ ಬೇಡವೇ ಬೇಡ ಅಂತ ನಾನು ಇದರಿಂದ ಹೊರಗಡೆ ಬರ್ಬೇಕು ಅಂತ ನಾನು ನಾನು ಎಸ್ I ಟಿಯಲ್ಲಿ ಹೇಳಿಬಿಟ್ಟು ಏನು ಹೇಳ್ಬೇಕು, ಕೇಳಿದ ಪ್ರಶ್ನೆಗಳಿಗೆ ಏನೇನು ಉತ್ತರ ಕೊಡಬೇಕು ಎಲ್ಲ ಕೊಟ್ಟು ಅಲ್ಲಿಂದ ಸೀದಾ ಹೊರಗಡೆ ಬಂದ್ಬಿಟ್ಟೆ.
ಅಂದ್ರೆ ನೀವು ಸತ್ಯ ಹೇಳಕ್ ಪ್ರಯತ್ನ ಪಟ್ಟಿದ್ ನಿಜನಾ? ಅಂದ್ರೆ ನೀವು ಮುಂಚೆ ನಿಮ್ಗೆ ಏನಂತ ಆದಂತ ಅನ್ಯಾಯನ ನೀವೇನ್ ವ್ಯಕ್ತಪಡಿಸಕ್ ಕೊಟ್ಟಿದ್ರು, ಸೊ ಅದು ಪ್ರಯತ್ನ ಪಟ್ಟಿದ್ದೆಲ್ಲ ನಿಜ ಅದು. ಅಂದ್ರೆ ಮೀನ್ಸ್ ಆ ಸತ್ ನೀವು ನಡೆದಂತ ಅನ್ಯಾಯ ಆಗಿದ್ ನಿಜ.
ಅನ್ಯಾಯ ಆಗಿದೆ, ಅದನ್ನು ನಾನು ಇವಾಗ ಯಾರ ಮುಂದೆನೂ ಹೇಳಕ್ ಇಷ್ಟ ಆಗೋದಿಲ್ಲ, ನನಗೆ ಬೇಡ.
ಹ್ಮ್ ಹ್ಮ್ ಹ್ಮ್
ಏನೇನಾಗಿದೆಯೋ ಅದ್ರ ಮೇಲೊಬ್ಬ ನೋಡ್ಕೊಳ್ಳೋನಿದ್ದಾನೆ, ಅವನಿಗೆ ಬಿಟ್ಬಿಟ್ಟಿದ್ದೀನಿ.
ಅಂದ್ರೆ ನೀವು ಫೈಟ್ ಮಾಡಕ್ ಆಗಲ್ಲ ಅಂತೀರಾ?
ನನ್ಗಾಗಲ್ಲ, ನಾನು ಹೋಗೋದೂ ಇಲ್ಲ, ನಾನು ಫೈಟ್ ಮಾಡೋಕ್ಕೆ ಹೋಗೋದೂ ಇಲ್ಲ, ನನಗೆ ಬೇಕಾಗಿಯೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ನಾನು ತುಂಬಾ ನೊಂದು ಹೋಗ್ಬಿಟ್ಟಿದ್ದೀನಿ. ಮೂರು ತಿಂಗಳಿಂದ ದುಡಿಮೆ ಇಲ್ಲ.
ಬಟ್ ಸುಮ್ ಸುಮ್ನೆ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದಾರೆ, ದುಡಿಮೆ ಇಲ್ಲ, ನಿಮ್ ನಿಮ್ ಕಷ್ಟ ನಿಮಗೆ ಗೊತ್ತು ಅಂತೀರಾ?
ಹೌದು.
ಅಂದ್ರೆ ಇವಾಗ ನೀವು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದಂತ ಸತ್ಯಗಳು ಆ, ನಿಮ್ಗೆ ಮುಳುವಾಯ್ತಾ? ಅಂದ್ರೆ ನೀವ್ ಹೇಳಿದಂತ ಸತ್ಯಕ್ಕೆ ನಿಮ್ಗೆ ಪ್ರೆಷರ್ ಇದ, ಅಂದ್ರೆ ನಿಮ್ಮನ್ನ ತಿರುಚೋ ಪ್ರಯತ್ನ ಮಾಡಿದ್ರ?
ಯಾರು ತಿರ್ಚೋ ಪ್ರಯತ್ನ ಮಾಡಲಿಲ್ಲ, ನಾನೇ ಅದನ್ ಅದರಿಂದ ಹೊರಗಡೆ ಬರೋಣ ಅಂತ ನಾನೇ ಬಂದೆ.
ಹ್ಮ್ ಓಕೆ.
ಬೇಡ ನನಗೆ ಅಂತ. ಯಾರು ತಿರ್ಚೋ ಪ್ರಯತ್ನ ಮಾಡಿಲ್ಲ, ಯಾರು ದುಡ್ಡು ಕೊಟ್ಟಿಲ್ಲ. ನಾನು ಅವರನ್ನ ನಾನು ವಿರುದ್ಧವಾಗಿ ನಾನು ಮಾತಾಡ್, ನನ್ಗೆ ಯಾರು ಏನೂ ಇಲ್ಲ,
ಹ್ಮ್ ಹ್ಮ್ ಹ್ಮ್
ನನಗೆ ಬೇಡ, ಅದರಿಂದ ಹೊರಗಡೆ ಬರಬೇಕು.
ಅಂದ್ರೆ ನೀವು ಆ ಸತ್ಯ ಹೇಳಕ್ ಹೊರಟಾಗ, ಅಂದ್ರೆ ಅಥವಾ ನೀವೇನಂತ ಅಲಿಗೇಷನ್ ಮಾಡಿದ್ರು ಅವಾಗ ನಿಮ್ಮ ಬೆನ್ನಿಗೆ ಯಾರಾದ್ರೂ ನಿಂತ್ರ ಅಥವಾ ಯಾರು ನಿಲ್ಲಕ್ ಪ್ರಯತ್ನ ಮಾಡ್ಲಿಲ್ವಾ?
ನಾನು ಎಸ್ ಐ ಟಿ ಒಳಗಡೆ ಹೋದವಾಗ ಯಾರೂ ಇಲ್ಲ ನನ್ನ ಜೊತೆ,
ಹ್ಮ್ ಹ್ಮ್ ಹ್ಮ್
ನಾನು ಒಬ್ಬಳೇ ಹ್ಯಾಂಡ್ಲ್ ಮಾಡ್ಕೊಂಡು ಬಂದಿದ್ದೀನಿ. ಹೊರಗಡೆ ಬಂದ ಮೇಲೇನೂ ಯಾರು ಏನೂ ಮಾತಾಡ್ಲಿಲ್ಲ, ಯಾರು ಫೋನ್ ಮಾಡ್ಲಿಲ್ಲ,
ಹ್ಮ್ ಅಂದ್ರೆ ನಿಮ್ಗೆ ಆ, ಅಂದ್ರೆ ಯಾರು ಸಪೋರ್ಟಿಂಗ್ ನಿಂತ್ಕೊಳ್ಳೇ ಇಲ್ಲ ಯಾವ ವಿಚಾರಕ್ಕೂ.
ಯಾರು ಬಂದಿಲ್ಲ ನನ್ನ ಹತ್ರ
ಅಂದ್ರೆ ಈಗ ಸ್ಟಾರ್ಟಿಂಗ್ ನೀವು ಬಂದಂತ ಈ ಪ್ರಕರಣದಲ್ಲಿ ನಿಮ್ಗೆ ಅನ್ಯಾಯ ಆಯ್ತು ಅಂತ ಬಂದ್ರಲ್ಲ, ಸೊ ಅವಾಗ ಯಾರಾದ್ರೂ ನಿಮ್ಮನ್ನ ಕರ್ಕೊ ಬಂದ್ರ ಈ ಪ- ಇದಕ್ಕೆ? ಇಲ್ಲ, ನೀವಾಗೆ ಬಂದಿದ್ದು, ನಿಮ್ಮ ಅನ್ಯಾಯ ಹೇಳ್ಕೊಂಡು ಬಂದ್ರಿ
ಅಷ್ಟೇ. ಯಾರನ್ನು ನಾನು ಇವಾಗ ಬ್ಲೇಮ್ ಮಾಡೋಕ್ಕಾಗೋದಿಲ್ಲ, ಬೇಡ ನನಗೆ ಆ ವಿಚಾರ.
ಹ್ಮ್.
ನಾನು ಇವಾಗ ದೂರ ಇಟ್ಬಿಟ್ಟಿದ್ದೀನಿ, ಬೇಡ ನನಗೆ, ಯಾರ ಸಾವಾಸನೂ ಬೇಡ. ನಾನು ನಾನು ಮುಂಚೆ ಹೆಂಗಿದ್ನೋ ಹಾಗೆ ಬದುಕಬೇಕು ಅನ್ನೋದೇ ಇವಾಗಿರೋದು. ಯಾಕೆ ಅಂದ್ರೆ ಇದರಿಂದ ನನಗೇನು ಪ್ರಯೋಜನ ಇಲ್ಲ.
ಹ್ಮ್ ಯೂಸ್ ಇಲ್ಲ, ನೀವೇನೇ ಹೋರಾಟ ಮಾಡಿದ್ರು ಅದು ಯೂಸ್ ಇಲ್ಲ.
ಯಾರು ಬರಲ್ಲ, ಯಾರು ಬರಲ್ಲ, ಸುಮ್ಮನೆ ಹೇಳ್ತಾರೆ ಅಷ್ಟೇ, ನಾವಿದ್ದೀವಿ ನಾವಿದ್ದೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ಯಾರು ಬರಲ್ಲ. ನಾನು ಈ ಒಂದು ಇದರಿಂದನೇ ನಾನು ನೋಡ್ಬಿಟ್ಟಿದ್ದೀನಿ ಇವಾಗ. ನನ್ನಷ್ಟಕ್ಕೆ ನಾನಿದ್ದವಳು, ನಾನು ಮನೆಯಲ್ಲಿ ನನ್ನಷ್ಟಕ್ಕೆ, ಮನೆಯವ್ರು ಹೋದ್ಮೇಲೆ ನನಗೊಂದು ಆಕ್ಸಿಡೆಂಟ್ ಆಯ್ತು, ಅವಾಗ್ಲೂ ಅಷ್ಟೇ ನನ್ನಷ್ಟಕ್ಕೆ ನಾನು ಇದು ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್ ಹ್ಮ್
ನನಗೆ ಯಾರು ಸಪೋರ್ಟ್ ಮಾಡ್ಲೂ ಇಲ್ಲ.
ಹ್ಮ್ ಹ್ಮ್
ಆವತ್ತಿಂದ ಇವತ್ತಿನ ತನಕನೂ ನಾನೇ ಒಬ್ಳೆ ಜೀವನ ನಡ್ಸ್ಕೊಂಡು ಬಂದಿದ್ದೀನಿ. ಯಾರು ನಮ್ಮ ಇವರು ರಂಗಪ್ರಸಾದ್ ಇರುವಾಗ್ಲೂ ಅಷ್ಟೇನೆ, ಅವರನ್ನ ನಾನೇ ನೋಡ್ಕೊಳ್ತಾ ಇದ್, ನಾನೇ ದುಡ್ದು ನಾನೇ ಸಾಕ್ಬೇ, ಅವರಿಗೆ ಇದ್ ಮಾಡ್ಬೇಕು ಬಿಟ್ಟು ನನಗೆ ಯಾರು ನನ್ಗೆ ಯಾರೂ ನನ್ನನ್ನ ಇದು ಮಾಡಿದವರು ಇಲ್ಲ.
ಹ್ಮ್ ಹ್ಮ್
ನಾನು ಸ್ವತಃ ನಾನು ದುಡಿಮೆ ಮಾಡ್ಕೊಂಡು ಒಂದು ಮನೆ ಪಕ್ಕದಲ್ಲಿ, ಈ ಮನೆಯಲ್ಲಿ ಪಕ್ಕದಲ್ಲಿ ಒಂದು ಮನೆ ಇದೆ, ಒಬ್ಬ ಪೇಷಂಟ್ ಅವನಿಗೆ ಅಡಿಗೆ ಎಲ್ಲ ಮಾಡಿ ಹಾಕಿ ಅಲ್ಲಿಂದ ನಾನು ಅಲ್ಲಿ ಒಂದು ಐದು ಸಾವಿರ ರೂಪಾಯಿ ಕೊಡ್ತಿದ್ರು.
ಹ್ಮ್ ಹ್ಮ್
ಪಾರ್ಕಿಗೆ ಹೋಗ್ತಿದ್ದೆ, ಪಾರ್ಕಲ್ಲಿ ಒಂದು ಸ್ವಲ್ಪ ದುಡಿಮೆ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಹ್ಮ್.
ಅದೇ ನನಗೆ.
ಸೊ ಇದು ಅಡಿಗೆ ಮಾಡಿ ಆ, ಸಂಪಾದನೆ ಮಾಡುವಂಥದ್ದು.
ಹಾ, ಇಲ್ಲಿ ಪಕ್ಕದಲ್ಲೇ ಒಬ್ಬ ಪೇಷಂಟ್ ಇದ್ರು, ಅವ್ರಿಗೆ ಅಡಿಗೆ ಮಾ ಅಡಿಗೆ ಮಾಡಿ ಕೊಡ್ತಿದ್ದೆ.
ಹ್ಮ್ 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 ಹ್ಮ್
ಅಲ್ಲೊಂದು ಐದು ಸಾವಿರ ರೂಪಾಯಿ ಕೊಡುವವರು. ಇನ್ನೊಮ್ಮೆ ಪಾರ್ಕಲ್ಲಿ ಹೋಗಿ ಬಿಸ್ನೆಸ್ ಸೂಪ್ ಅಂತ ಮಾಡಿಕೊಂಡು ಬರ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲೇನು ದಿನಕ್ಕೆ ಒಂದೂವರೆ ಎರಡು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಿದ್ದೆ. ಖರ್ಚು ಎಲ್ಲ ಕಳೆದ್ರೆ ಒಂದು ಐನೂರು ಆರುನೂರು. ಮನೆ ಸಾಮಾನು ಮನೆ ಮೇಂಟೈನ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ವಯಸ್ಸಾದ ಮನೆಯಲ್ಲಿ ವ್ಯಕ್ತಿ ಇದ್ರು, ಅವರನ್ನು ನೋಡ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ಡಾಕ್ಟರ್ ಹತ್ರ ಒಬ್ರು ಡಾಕ್ಟರ್ ಹತ್ರ ಹೋಗ್ತಿದ್ದೆ. ಈ ಮನೆ ಕೆಲಸ ಮಾಡೋದಕ್ಕೆ, ಅಡಿಗೆ ಮಾಡೋದಕ್ಕಿಂತ ಮುಂಚೆ ಒಬ್ಬ ಡಾಕ್ಟರ್ ಹತ್ರ ನಾಲ್ಕೈದು ವರ್ಷ ಅವ್ರ ಹತ್ರ ಕೆಲಸ ಮಾಡಿದ್ದೀನಿ. ಅಲ್ಲೂ ಅಷ್ಟೇ ಒಂದು ಐದು ಸಾವಿರ ರೂಪಾಯಿ ಸಂಬಳ ಕೊಡೋರು. ಪಾರ್ಕ್ ಮುಗಿಸ್ಕೊಂಡು ಡಾಕ್ಟರ್ ಹತ್ರ ಹೋಗ್ಬೇಕು ಮೆಡಿಸಿನ್ ಇದು ಮಾಡೋಕ್ಕೆ.
ಹ್ಮ್ ಹ್ಮ್ ಹ್ಮ್
ಹೀಗೆ ನನ್ನ ಜೀವನ ನಾನು ನಾನು ಯಾರ ಹಂಗಲ್ಲಿ ನಾನು ಬದುಕಲಿಲ್ಲ, ನಾನು ಯಾರ ಹಂಗಲ್ಲೂ ನಾನು ಬದುಕಲಿಲ್ಲ. ಇವತ್ತು ಯಾರು ಏನೇ ಹೇಳಿದ್ರು ನನ್ನ ಜೀವನ ನಾನು ನೋಡ್ಕೊಳ್ತಾ ಇದ್ದೀನಿ. ಇವಾಗ ಕಷ್ಟ ಆಗಿದೆ ನನಗೆ ಜೀವನ ನಡೆಸೋದು.
ಅಂದ್ರೆ ಈಗ ನೀವು ಆ, ಏನೆಲ್ಲ ಆರೋಪ ಮಾಡಿದ್ರಿ ಅದು ನಿಜ ಇದೆಯಾ? ಅದ ಅಂದ್ರೆ ನಿಜ ಇದೆ, ಬಟ್ ನಿಮ್ ಕೈಲಿ ಅದನ್ನ ಹೋರಾಟ ಮಾಡಕ್ಕಾಗದಲ್ಲೇ ವಾಪಸ್ ನೀವಾಗಿ ಸುಮ್ಮನಾಗಿದ್ದು ಅಂತ?
ಆರೋಪ ಮಾಡೋದು, ಆರೋಪ ಪ್ರತ್ಯಾರೋಪ ಎಲ್ಲಾನು ಇದೆ. ಬೇಡ ನನಗೆ ಅದು ವಿಚಾರನೇ ಬೇಡ. ಎಸ್ I ಟಿಗೆ ಏನು ಹೇಳಬೇಕು ಹೇಳಿದ್ದೀನಿ, ಅಲ್ಲಿಗೆ ಮುಕ್ತಿಗೊಳಿಸಿ ಅಂತ ಹೇಳಿದ್ದೀನಿ, ಮುಕ್ತಿಗೊಳಿಸಿದ್ದಾರೆ, ಸೀದಾ ಬಂದಿದ್ದೀನಿ.
ಹ್ಮ್ ಹ್ಮ್
ಅವರು ನನಗೆ ಯಾವುದೇ ರೀತಿಯಿಂದ ತೊಂದರೆ ಕೊಡಲಿಲ್ಲ. ರಾಜಾತಿಥ್ಯ ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು ತಪ್ಪು. ಏನೋ ಊಟ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ವಯಸ್ಸಾದವರಾಗಿರೋದ್ರಿಂದ ನಿಮ್ಗೆ ಆ, ನಿಮ್ಮ ಆರೋಗ್ಯ ಸರಿ ಇಲ್ದಿರೋದ್ರಿಂದ ಈ ಎಮರ್ಜೆನ್ಸಿ ಚಾಕ್ಲೇಟ್ ಕೊಡುವಂಥದ್ದು, ಶುಗರ್ ಲೆವೆಲ್ ಮೇಂಟೈನ್ ಆ ತರ ಮಾಡಿದ್ರ?
ಹೌದು ಹೌದು ಹೌದು, ತುಂಬಾ ಸ್ವೆಟ್ಟಿಂಗ್ ಆಗ್ತಾ ಇತ್ತು, ತುಂಬಾ ಇದಾಗ್ತಾ ಇತ್ತು. ಅವಾಗ ಕೊಡುವವರು ಚಾಕ್ಲೇಟು, ನಾನೇ ಕೇಳಿ ತಕೊಂತಾ ಇದ್ದೆ, ನಾನೇ ಕೇಳಿ ತಕೊಂತಾ ಇದ್ದೆ ಚಾಕ್ಲೇಟ್ ಬೇಕು ಅಂದ್ರೆ.
ಹ್ಮ್ ಹ್ಮ್ ಅಂದ್ರೆ ಭಯ ಪಡಿಸಿದ್ರ ಅವರು ಇನ್ವೆಸ್ಟಿಗೇಷನ್ ಮಾಡೋದು ಇಲ್ಲ, ಕೂಲಾಗಿ ಕೇಳೋದು.
ಕೂಲಾಗಿ ಕೇಳಿದ್ದಾರೆ. ಯಾಕೆ ಸುಮ್ಮನೆ ಸುಳ್ಳು ಯಾಕೆ ಹೇಳಬೇಕು? ಸುಮ್ಮನೆ ಏನೇನೋ ಆರೋಪಗಳನ್ನ ಮಾಡಬಾರ್ದು. ಎಸ್ I T ಅವ್ರ ಮೇಲೆ ನನ್ನ ನನ್ಗೆ ಇಷ್ಟ ಆಗಲ್ಲ.
hmm hmm ಹಾ
ಯಾರೋ ಹೇಳ್ತಾರೆ, ಇನ್ನೊಬ್ರು ಹೇಳ್ತಾರೆ, ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅನ್ನುವಂಥದ್ದು ಅದು ತಪ್ಪು. ಅದು ಕಣ್ಣಾರೆ ನೋಡ್ಬೇಕು, ಒಳಗಡೆ ಹೋಗಿ ಏನೇನಾಗಿದೆ ಅನ್ನುವಂಥದ್ದು ಕಣ್ಣಾರೆ ನೋಡ್ಬೇಕು, ಎಲ್ಲ ತಿಳ್ಕೊಳ್ಬೇಕು.
ಹ್ಮ್ ಹ್ಮ್
ಸುಮ್ಮನೆ ಏನೋ ಹೇಳೋದು, ಕತೆ ಕಟ್ಟೋದು, ಸುಜಾತ ಭಟ್ ದುಡ್ಡು ತಗೊಂಡಿದ್ದಾರೆ, ಸುಜಾತ ಭಟ್ಟಿಗೆ ಅಷ್ಟು ಬಂದಿದೆ ಇಷ್ಟು ಬಂದಿದೆ. ಇವತ್ತು ನೀವೇ ನೋಡ್ತಿದ್ದೀರಿ ನನ್ನ ಮನೆಯಲ್ಲಿ ಹೇಗಿದ್ದೀನಿ ಅಂತ. ಕತ್ತಲ್ಲಿ ಚೈನ್ ಇಲ್ಲ.
ಹ್ಮ್ ಹ್ಮ್
ಹ್ಮ್ ದುಡ್ಡು ತಗೊಂಡಿದ್ರೆ ನಾನು ಯಾಕೆ ಹೀಗಿರ್ಬೇಕು?
ಹೌದು.
ಆ ನಾನು ಯಾಕೆ ಸರ್ ಹೀಗಿರ್ಬೇಕು? ಯಾಕೆ ಸುಳ್ಳುಗಳನ್ನ ಹೇಳ್ಬೇಕು? ಮೊನ್ನೆ ನೋಡ್ಲಿ ನನ್ನ ಮನೆ ಪರಿಸ್ಥಿತಿ ಹೇಗಿದೆ ಅಂತ.
ಸೊ ಎಲ್ಲೋ ಕುತ್ಕೊಂಡು ಸುಳ್ಳು ಸುಳ್ಳು ಮಾಡಬಾರ್ದು, ಸುಳ್ಳು ಸುಳ್ಳು ಹಬ್ಬಿಸ್ಬಾರ್ದು.
ಹೌದು ಹೌದು. ಅಲ್ಲ, ಫೋನ್ ಕೊಟ್ಟಿದ್ರಲ್ಲಿ ತಪ್ಪೇನಿದೆ ಸರ್? ಅವರೊಂದು ಮಾನವೀಯತೆ ದೃಷ್ಟಿಯಿಂದ ಕೊಟ್ಟಿದ್ದಾರೆ.
ಅದು ತಪ್ಪಾ? ನಾನು ಅವರಿಗೆ ಒಂದು ಗಿಫ್ಟ್ ಕೊಡ್ತೀನಿ ಇವಾಗ, ನಾನೇನೋ ತಗೊಂಡೋಗಿ ನಾನು ಕೊಡ್ತೀನಿ, ನಾನು ಹೇಳ್ತೀನಿ ಎಸ್ ಐ ಟಿ ಅವರು ನನ್ನ ಇದು ಮಾಡಿದ್ದಾರೆ, ಒಳ್ಳೆ ಟ್ರೀಟ್ ಮಾಡಿ, ನಾನೇನೋ ಒಂದು ಗಿಫ್ಟ್ ತಗೊಂಡೋಗಿ ಕೊಟ್ರೆ, ಹಾ ಹಾಗಾದ್ರೆ ಸುಜಾತಾ ಭಟ್ ಗಿಫ್ಟ್ ಕೊಟ್ಟಿದ್ದಾರೆ ಎಸ್ ಐ ಟಿ ಅವರಿಗೆ ಅಂದ್ರೆ ತಪ್ಪಾದು? ನಮ್ಮ ಪ್ರೀತಿ, ಅವ್ರ ಪ್ರೀತಿಯಿಂದ ಏನೋ ನನ್ನ ಒಂದು ಇದಕ್ಕೆ ಮಾನವೀಯತೆಯಿಂದ ಪ್ರೀತಿಯಿಂದ ಕೊಡ್ಸಿದ್ದಾರೆ, ಅದು ತಪ್ಪಂತ ಬಿಂಬಿಸೋದು ತಪ್ಪಲ್ವಾ?
ಹ್ಮ್ ಹ್ಮ್ ಹ್ಮ್.
ಹಾ, ಈಗ ನೀವು ಕೊಟ್ರೆ ನೀವು ಯೂಟ್ಯೂಬ್ನವ್ರು ಬಂದು ದುಡ್ಡು ಕೊಟ್ರು, ಯೂಟ್ಯೂಬ್ನವ್ರು ಒಂದು ಮೊಬೈಲ್ ಕೊಟ್ರು ಅಂದ್ರೆ ತಪ್ಪಾದು ಹೇಳಿ?
ಅಂದ್ರೆ ನಿಮ್ಮ ಹತ್ರ ನೀವ್ ಹೇಳ್ತಾ ಇರೋದೇನಪ್ಪಾ ಅಂದ್ರೆ ನಿಮ್ಮ ಹತ್ರ ಮೊಬೈಲ್ ಇರ್ಲಿಲ್ಲ, ಸೊ ಹಾಗಾಗಿ ಕೊಟ್ರು ನನಗೆ.
ಹೌದು, ಮೊಬೈಲ್ ಇರ್ಲಿಲ್ಲ ನನ್ನ ಹತ್ರ, ಇದ್ದಿದ್ದು ಒಂದು ಮೊಬೈಲು.
ಹ್ಮ್ ಹ್ಮ್.
ಅವರಿಗೆಲ್ಲ ತಗೊಳ್ಳೋ ತಾಕತ್ತಿದೆ, ನನ್ಗೆ ಯಾರು ಕೊಡಿಸ್ತೀಯ? ಹೋಗ್ಲಿ ಹೊರಗಡೆ ಬಂದೆ ಏನ್ ಮಾಡ್ತಿದ್ಯ ಅಂತ ಯಾರಾದ್ರೂ ಕೇಳಿದಾರಾ? ಯಾರು ಕೇಳಿಲ್ಲ ಅಲ್ವಾ?
ಭರವಸೆ ಕೊಟ್ಟಿದ್ರಾ ನಿಮ್ಗೆ ಏನಾದ್ರು ಯಾರಾದ್ರೂ ನಿಮ್ಗೆ ನಾವಿದ್ದೀವಿ ಅಂತ ಭರವಸೆ ಕೊಟ್ಟು ಈಗ ಏನು
ಎಲ್ಲಿ ಎಸ್ ಐ ಟಿ ಒಳಗಡೆ ಹೋಗುವಾಗ್ಲೇ ಇಲ್ವಲ್ಲ ನನ್ನ ಜೊತೆಗೆ ಯಾರು ಭರವಸೆ ಕೊಡೋದೇನಿದೆ? ಎಸ್ ಐ ಟಿ ಒಳಗಡೆ ಹೋಗ್ತಿರ್ಬೇಕಾಗಿದ್ರೆ ನೀನ್ ಸತ್ತಿದ್ದೆ ಬದುಕಿದ್ಯಾ ಅಂತ ಅಲ್ಲಿ ಕೇಳಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹ, ಹೆಂಗ ಹೋಗ್ತಿದ್ದೀರಾ, ನಿಮ್ಮ ಹತ್ರ ದುಡ್ಡಿದ್ಯಾ ಅಂತ ಯಾರಾದ್ರೂ ಕೇಳಿದ್ರು? ಯಾರು ಕೇಳಿಲ್ಲ. ಅವ್ರು ಒಂಚೂರು ನೋಡ್ಕೊಂಡ ತಕ್ಷಣ, ಅವ್ರೊಂಚೂರು ಒಂದು ಮಾನವೀಯತೆಯಿಂದ ಅಥವಾ ಒಂದು ಇದ್ರಿಂದ ನೋಡ್ಕೊಂಡ ತಕ್ಷಣ ಅದೇ ಒಂದು ದೊಡ್ಡ ತಪ್ಪು ಅಂತ ಹೇಳಿದ್ರೆ.